ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ welcome. ನಾನು ತಂದಿದ್ದೀನಿ ಇವತ್ತು ಒಂದು ರೆಸಿಪಿ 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 ರೆಸಿಪಿ. ಬಾಯಲ್ಲಿ ನೀರು. ಇವತ್ತು ರೆಸಿಪಿದಲ್ಲಿ ಏನು ಅಂಥದ್ದು ಸ್ಪೆಷಲ್ ಇದೆಯಪ್ಪ ಅಂದರೆ ಹೇಳ್ಬೇಕು. ನಾವು ಇಲ್ಲಿ ಪೇಪರ್ ಅವಲಕ್ಕಿ, ಪೇಪರ್ ಅವಲಕ್ಕಿ ಏನೇನು ಮಿಕ್ಸ್ ಇದಾವೆ ಅಂದರೆ ಇಲ್ಲಿ ಒಂದು ಮಿಕ್ಸ್ ಇರುವಂಥ ಒಂದು ಶಾವಿಗೆ ಮತ್ತು ಕರಿಬೇವು ಮತ್ತು ಎಲ್ಲ, ಬಾಯಲ್ಲಿ ನೀರು, ಥರ ಒಂದು ಮಿಕ್ಸ್ ಇದಾವೆ. ಮತ್ತು ಇಲ್ಲಿ ನಾವು ಟೇಸ್ಟ್ ಮಾಡೋಣ ಮತ್ತು ತಿಂದ ಕೆಲಸ ಟೇಸ್ಟ್ ಹೇಗಿದೆ ಅಂತಲೂ ಕೂಡ ಹೇಳ್ತೀನಿ. ಬನ್ನಿ ಹಾಗಾದರೆ ಈ ಒಂದು ನಾಷ್ಟದಲ್ಲಿ ಅಮೇಜಿಂಗ್ ಟೇಸ್ಟ್ ಆದ ಒಂದು ನಾಷ್ಟನ ಅಮೇಜಿಂಗ್ ಆಗುತ್ತೆ. ಇವತ್ತು ನಾವು ತಿಂತಾ ಇದ್ದೀವಿ ಪೇಪರ್ ಅವಲಕ್ಕಿ ಒಂದು ನಾಷ್ಟದಲ್ಲಿ. ಬನ್ನಿ ಹಾಗಾದರೆ ನಾಷ್ಟನೂ ಕೂಡ ಮಾಡೋಣ, ನೀವು ಕೂಡ ಬನ್ನಿ, ನಾವು ನಾಷ್ಟ ಮಾಡೋಣ. ಓಕೆ, ಇಲ್ಲಿ ನಾವು ನೋಡ್ಬೋದು ನಮ್ಮ ಒಂದು ಪೇಪರ್ ಅವಲಕ್ಕಿ ಹೇಗಿದೆ ನೋಡಿ. ಓ ಮೈ ಗಾಡ್, ಪೇಪರ್ ಅವಲಕ್ಕಿಯಿಂದ ಮಾಡಿದ್ದು ಪೇಪರ್ ಅವಲಕ್ಕಿ ರೆಸಿಪಿದಲ್ಲಿ ಒಂದು ಸ್ಪೆಷಲ್ ಆದ ಒಂದು ರೆಸಿಪಿ. ಓಕೆ, ಬನ್ನಿ ಹಾಗಾದರೆ ಟೇಸ್ಟ್ ಮಾಡೋಣ. ಬಾಯಲ್ಲಿ ನೀರು. ಓಕೆ, ಮತ್ತೆ ಹೇಳಬೇಕು ಅಂದರೆ ಎಲ್ಲನೂ ಖಾಲಿ ಮಾಡ್ತೀನಿ. ನಿನ್ನೆ ಕೂಡ ಬೇಲ್ ತಂದಿದ್ದೆ, ಬೇಲನ್ನು ಕೂಡ ಅಗದಿ ಅಮೇಜಿಂಗ್ ಟೇಸ್ಟ್ ಇತ್ತು. ಮತ್ತು ಅಚ್ಚ ಮೊನ್ನೆ ರೊಟ್ಟಿ ಫ್ರೈ ಇತ್ತು, ಅಗದಿ ಮಸ್ತಾದ ಒಂದು ಟೇಸ್ಟ್ ಇತ್ತು. ಇದು ಕೂಡ ಹೇಗಿದೆ ಅಂತ ಟೇಸ್ಟ್ ಮಾಡಿ ನೋಡೋಣ ಬನ್ನಿ. ಓ ಮೈ ಗಾಡ್, ಮತ್ತೆ ಪೂರ ಖಾಲಿನೂ ಮಾಡ್ತೀನಿ. ಬಾಯಲ್ಲಿ ನೀರು. ನಾವು ಹೇಳ್ಬೋದು ಉಪ್ಪಿಟ್ಟು ಥರ ಇದೆ. ಉಪ್ಪಿಟ್ಟು ಥರ ಇದೆ. ಟೇಸ್ಟ್ ಅಂತೂ ಫುಲ್ಲಿ ಅಮೇಜಿಂಗ್ ಇದೆ. ಈ ಒಂದು ರೆಸಿಪಿ ಏನಿದೆ ನಾಷ್ಟದಲ್ಲಿ ಅಮೇಜಿಂಗ್ ಆಗುತ್ತೆ. ಟೇಸ್ಟ್ನೂ ಕೂಡ ಹಂಗೆ ಇದೆ. ಟೇಸ್ಟ್ ಸಖತ್ತೈತಿ. ಮತ್ತೆ ಕೂಡ ಪೂರ ಖಾಲಿ ಮಾಡ್ತೀನಿ. ನಿನ್ನೆನೂ ಕೂಡ ಅಗದಿ ಮಸ್ತ್ ಗುಡ್ಡ ಗುಡ್ಡ ಇತ್ತು, ಪೂರ ಖಾಲಿ ಮಾಡೀನಿ ನಿನ್ನೆ. ಇವು ಇಷ್ಟೇನು ಅಷ್ಟಿನ್ನು ಇಲ್ಲ. ಟೇಸ್ಟ್ ಅಷ್ಟು ಮಸ್ತ್ ಐತಿ ಪೇಪರ್ ಅವಲಕ್ಕಿ. ಇದು ನೋಡ್ಬೇಕಂದ್ರೆ ಉಪ್ಪಿಟ್ಟು ಥರ ಐತಿ, ಉಪ್ಪಿಟ್ಟು ಥರ ಸೇಮ್ ಟು ಸೇಮ್ ಉಪ್ಪಿಟ್ಟು ಥರ ಐತೆ. ಅದರ ಮಿಕ್ಸಿಂಗ್ ಪೇಪರ್ ಅವಲಕ್ಕಿ.
ಎಲ್ಲ ಖಾಲಿ ಮಾಡ್ತೇನೆ. ಬೇರೆ ಬೇರೆ ರೆಸಿಪಿನ ವಿಡಿಯೋ ಮಾಡಿಬಿಡ್ತೇನೆ, ಆದರೆ ಆ ಮೂಮೆಂಟ್ ಬಂದಾಗ ಏನೈತಿ ಮಾಡ್ತೇನೆ, ಇನ್ನೊಂದು ಲೇಟ್ ಆಗುತ್ತೆ. ತಿನ್ನೋಣ. ನನಗನ್ಸ್ಮಟ್ಟೆ ಟೇಸ್ಟ್ ಅಂತೂ ಮಸ್ತ್ ಐತೆ. ಉಪ್ಪು ಜಾಸ್ತಿ ಬಿದ್ದೈತಿ ಅನ್ಸಾಗ್ತೈತಿ. ಪೇಪರ್ ಅವಲಕ್ಕಿ ಮಾಡ್ಯಾರ, ದಪ್ಪ ಅವಲಕ್ಕಿ ಅಲ್ಲ, ಪೇಪರ್ ಅವಲಕ್ಕಿ. ದಪ್ಪ ಅವಲಕ್ಕಿನೇ ಬೇರೆ ಐತೆ, ಇದನ್ನೇ ಬೇರೆ ಐತೆ. ನೋಡಿ ಹೇಗಿದೆ, ನೋಡಿ ನೋಡಿ ನಿಮಗೆ ಹೇಗಿದೆ, ಒಂಥರ ಡಿಫ್ರೆಂಟ್ ಇದೆಯಲ್ಲ ನೋಡಿ ಈಗ. ಜರಿ ಜರಿ ಹೋಗೋದ್ರಿ, ಉಪ್ಪು ಜಾಸ್ತಿ ಬಿದ್ದೈತೆ, ಅದಕ್ಕೆ ಹೋಗೋದು. ಅಷ್ಟೇನು ಬಿದ್ದಿಲ್ಲ, ಜಾಸ್ತಿ ಅಂದ್ರೆ ಸ್ವಲ್ಪ ಜಾಸ್ತಿ. ಏನು ಹೇಳ್ಬೇಕಪ್ಪ.
ಇನ್ನು ಎರಡು ತುತ್ತು. ಇದು ನಿಮ್ಮದು, ಇದು ನಂದು. ಅದು ಸಣ್ಣ ಇದ್ದಾಗ ನಂಗಂತ ಹೇಳ್ತಾ ತಿನ್ನಿಸ್ತಿದ್ರು. ಇದು ಅಜ್ಜಿದು, ಇದು ಅಪ್ಪದ್ದು, ಇದು ಅಣ್ಣಂದು ಅಂತ ತಿನ್ನಿಸ್ತಿದ್ರು. ಇನ್ನ ಒಂದೇ ಒಂದು ತುತ್ತಿಗೆ ತಲೆ ಗಿರಿ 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 ಅಂದಿದೆ, ನನ್ನ ಇಬ್ಬರನ್ನು ಅಂದಿದೆ. ಹ್ಮ್ ಹ್ಮ್ ಹ್ಮ್. ಸಿಕ್ತ್ರಿಯಪ್ಪ. ಇನ್ನೊಂದು ತುತ್ತೈತೆ. ಟೇಸ್ಟ್ ಇದ್ರೆ ತಿನ್ನೋದೇ ಬೇರೆ, ಆದ್ರೆ ಸ್ವಲ್ಪ ಉಪ್ಪು ಜಾಸ್ತಿ ಆಗ್ಬಿಟ್ಟೈತಲ್ಲ, ಮನ್ಸಿಗೆ ಭಾಳ ನೋವು ಆಗ್ತೈತಿ. <laughs> ಕಡಿಮೆ ಉಪ್ಪು ಜಾಸ್ತಿ ಆಗ್ಬಿಟ್ರೆ ಮನ್ಸಿಗೆ ಭಾಳ ನೋವು ಆಗುತ್ತೆ. ಒಂದು ಹಾಡ ನೆನಪು ಬರುತ್ತೆ. ತಲೆಗಿರಿ ಒಂದೇ ಒಂದು ತುತ್ತಿದೆ, ತಲೆಗಿರಿ ಗಿರಿ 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 ಅಂದಿದೆ, ನಾನೇನು ಮಾಡಿ ಹೇಳ್ರಿ, ನೀವು ಮಾಡಬೇಕಾಗಿದ್ದು ಏನ್ರಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಡಿಫ್ರೆಂಟ್ ಡಿಫ್ರೆಂಟ್ ವಿಡಿಯೋಗೆ, ಮತ್ತೆ ಡಿಫ್ರೆಂಟ್ ಡಿಫ್ರೆಂಟ್ ವಿಡಿಯೋಗೆ ನೀವು ಮಾಡಬೇಕಾಗಿದ್ದು ಸಬ್ಸ್ಕ್ರೈಬ್. Last take one ಬೇಗ ಬಂತು. ನಾವು ಒಂದ ಒಂದು ತುತ್ತಲ್ಲ ಫಿನಿಶ್ ಮಾಡಿಬಿಡ್ತೀನಿ. ಒಂದ ಒಂದು ತುತ್ತು ಹೋತು ನನ್ನ ಬಾಯಲ್ಲಿ. ಓಕೆ ಗಾಯ್ಸ್, ಪೂರ ವಿಡಿಯೋ ನೋಡೋದಕ್ಕೆ thank you. ಸಿಗ್ತೀನಿ ಮತ್ತು ಬೇರೆ ಮತ್ತೆ ಅಮೇಜಿಂಗ್ ರೆಸಿಪಿಗಾಗಿ ಮತ್ತು ಅಮೇಜಿಂಗ್ ವಿಡಿಯೋಗಾಗಿ. ನೀವು ಮಾಡಬೇಕಾಗಿರೋ ಸಬ್ಸ್ಕ್ರೈಬ್ ಮತ್ತು ಮಾಡಿ ಲೈಕ್. ಬಾಯ್ ಬಾಯ್ ಬಾಯ್.